ವಾವ್, ಈ ಜಾಗ ಎಷ್ಟು ಮಸ್ತ್ ಐತಿ, ಭಾರಿ ಅನಾಹುತ ಪ್ಲೇಸ್ ಬಿಡಿದು. ಏ ಮಳಿ ಭಾಳ ಐತಿ, ಇನ್ನೊಂದು ಛತ್ರಿ ಇರೋ ತೊಗೊಂಬರ್ತಂತ್ರಿ. ಏ ತಮ್ಮಣ್ಣಿ, ನೀ ನಿಮ್ಮ ಅಕ್ಕನಂತಿಗೆ ಹೋಗಲ್ಲಿ, ಛತ್ರ ಐತಿ, ತಲೆ ತೋರಿಸ್ಕೊಂಡ್ರೆ ನೆಗಡಿ ಬರ್ತೈತಿ.
ಇರ್ಲಿ ಬಿಡ್ರಿ, ಮಳಿ ಒಳಗ ನೀರಾಗ ಹೊಕ್ಕೇವಲ್ಲ, ಈಗ ತೋರ್ಸ್ಕೊಂಡೇ ಬಿಡ್ತೇವಲ್ಲ. ಅಣ್ಣ, ನಾವು ಮ್ಯಾಲ ಹೋಗ್ತೇವಿ, ಆ ಕಡೆ ನೀರಂತಕ. ಬರ್ರಿ ವರುಣ್, ಹೋಗೋಣ ನಡ್ರಿ.
ಹ್ಞೂ, ನಡಿ ನಡಿ, ಹುಷಾರ ಹೋಗು.
ಏ, ನೀವು ಅಷ್ಟು ಮುಂದೆ ಹೋದ್ರೆ ನನಗೆ ಅಂಜಿಕ್ ಬರ್ತೈತ್ರಿಪ್ಪ.
ಯಾಕೆ ಹೆದರ್ತಿ? ಕೈ ಕೊಡಿಲಿ. ಹ್ಮ್, ಬಾ ಬಾ, ಅಗರ್ಷ ಬಾ. ಊಹೂ, ನೋಡ ನೀರು ಎಷ್ಟು ಮಸ್ತ್ ಐತಿ, ಭಾರಿ ಐತಿ ಬಿಡು. ಏ ಅರುಣ, ಶಶಿ, ಹುಷಾರ, ಜಾರ್ಕಿರ್ತೈತಿ, ಮಳಿ ಭಾಳ ಐತಿ, ನೀರು ಫೋರ್ಸ್ಲೆ ಬೀಳಾತೈತಿ, ಹುಷಾರ. ಏನ್ರಿ, ಏನು ಕೇಳಿಸೋತ್ ನಿಮ್ಮ ಅಣ್ಣ ಒದ್ರಾತಿದ್ದು? ಬರ್ರಿ ಸಿಂಚನ, ಹೋಗು ನಡ್ರಿ ನೀರಾಗ.
ಹಾ, ನಡ್ರಿ.
ಓ, ಭಾರಿ ಐತ್ ಬಿಡ್ರಿ ಇದು ನೀರು.
ಸಿದ್ಧಾರ್ಥ, ಬರ್ರಿ ಹೋಗೋಣ ಆ ಕಡೆ ನೀರೊಳಗೆ.
ಒಂದ ಒಂದು ಇಂಪಾರ್ಟೆಂಟ್ ಕಾಲ್ ಐತಿ, ಮಾಡಿ ಬರ್ತೇನೆ, ನೀವು ಹೋಗ್ತೀರಿ ಮುಂದೆ, ನಿಮ್ಮ ಹಿಂದಿಂದ ನಾನು ಬರ್ತೇನೆ.
ಓ ಹೌದಾ, ಸರಿ ಬರ್ರಿ ಹಂಗಾರೆ.
ಏನ್ರಿ ಸಿಂಚನ, ನೀರು ನೋಡ್ರಿ, ಇದನ್ನೋ ಮಸ್ತ್ ಬೀಳಾಕತ್ತೈತಿ. ಫೋಟೋ ತಗೋರಿ ಫೋಟೋ. ಏ ಅಣ್ಣ, ಒಂದು ಫೋಟೋ ತೆಗಿ ಪಟ್ನ. ಏ ಅರುಣ, ಅರುಣ್ ಬಾಬಾ, ಏ ಶಶಿ, ಫೋಟೋ ತೆಗೀರಿ ನಮ್ಮ ಪಟ್ನ ಒಂದು. ಹಾಂ, ಫೋನು ಇದೊಂದ ತೊಗೊಂಡ್ರಿ, ಅದ್ರ ಉಳ್ಕಿದ್ದೆಲ್ಲ ಗಾಡ್ಯಾಗ ಇಟ್ಟು ಬಂದೇನಿ. ಮತ್ತು ನೀರಾಗ ಫೋನೆಲ್ಲ ಬಾದ ಹಾಕಾವ. ಇದು ಕವರ್ ಹಾಕೇನ, ಇದೊಂದು ಫೋನ್ನಾಗ ಇಷ್ಟ್ರದ್ದು ಫೋಟೋ ತೆಗಿನಂತ. ನಿಲ್ರಿ, ತೆಗಿತೇನೆ.
ಮಾಮಾರ್, ನಾನು ಹೊಕ್ಕೇನ್ರಿ ಹಗರ್ಷೆ.
ಓ, ಅಲ್ಲಿ ಹೊಕ್ಕಿಯಪ್ಪ? ಹ್ಞೂ, ಆತು, ಹಗರ್ಷಿ ಹೋಗು.
ಏ ತಮ್ಮನಿ, ಎಲ್ಲಿ ಹೊಂಟಿ? ಏ ತನ್ನಗರ, ನಾನು ಬರ್ತೇನೆ. ಏ ತಮ್ಮನ್, ಏ ಹೋಗ್ಬೇಡ್ಲಾ ಅಲ್ಲಿ. ಏನು ಮಾರೇ ಹುಡುಗ, ಅದಕ್ಕೆ ಇದನ್ನ ಕರ್ಕೊಂಬರಕ್ ನಂಗೆ ಮನ್ಸಿರಕ್ಕಿಲ್ಲಿ ಓಡಾಕತ್ ನೋಡೊಬ್ಬ. ಎಲ್ಲರ ನೀರಾಗ ಬಿದ್ರ. ಏ ವೈನೀರು ಹಿಡ್ಕೋರಿ ಒಂಚೂರು ಅವನ್ನ. ಆ ಇಲ್ಲದಂತ ಪೂಜಾ, ನೀ ಏನ್ ತಲೆ ಕೆಡಿಸ್ಕೊಬೇಡ.
ನಮ್ಮ ಹುಡುಗಿ ನೋಡಿದ್ರೆ ಒಬ್ಬಕ್ಕೆ ನಿಂತಾಳು. ಹ್ಞೂ, ಮಾತಾಡ್ಸೋಣ ಗಪ್ಪ. ಚಳಿ ಆಗತ್ತೈತ್ರಿ, ನಿಮ್ಗಾಗತ್ತಿಲ್ಲ?
ಹ್ಞೂ ಅಲ್ರಿ, ಚಳಿ ಒಳಗ ಬಂದೇವಿ, ಹಚ್ಚಿ ಮಟ್ಟಿ ಮಳಿ ಕಟ್ಟಾತದ ಮ್ಯಾಲ. ಇಲ್ಲಿ ನೋಡಿದ್ರ ಫಾಲ್ಸ್, ಇಂಥ ಫಾಗ್ ಬರಾಕತೈತಿ, ಥಂಡಿ ಬರಾಕತೈತಿ, ಚಳಿ ಆಗದೆ ಮತ್ತೇನ ಬೆಚ್ಚಗೆ ಹಾಕ್ಬೇಕೇನ್ರಿ?
ಅಲ್ಲ, ನನಗರ ಭಾಳ ತಣ್ಣತೈತ್ರಿ. ಅಲ್ರಿ, ನೀವೇನ್ರಿಪ್ಪ ಇಂಥ ಜಾಕೆಟ್ ಹಾಕೊಂಡು ನಡಗಾತೀನಿ, ನೀವು ನೋಡಿದ್ರೆ ಚೂಡಿದಾರ ಮೇಲೆ ಒಂದು ಈಟು ತಣ್ಣಸತ್ತಿಲ್ಲ. ತಣ್ಣಸಾತೇನ್ರಿ? ನನ್ನ ಮುಂದೆ ಹೇಳ್ರಿ ಅಸಹ್ಯಕ್ಕೆ ಸುಮ್ಮ ನಿಂತಿರೋ.
ಸಿದ್ಧಾರ್ಥ ಅವ್ರೆ, ನಾ ಯಾಕೆ ಹಂಗನಿಲ್ಲಿ, ನನಗೇನು ತಂಡದಲ್ಪ. ಅಲ್ರಿ, ನಾವು ಹಳ್ಳಾಗಿರೋ ಜನ, ಬೆಳಗ್ಗೆ ಲಘು ಎದ್ದು ಹೊರಗದು ಅಡ್ಡಾಡ್ತೀವಿ. ನಿಮ್ಮಂಗೆ ಒಳಗೆ AC ಒಳಗೆ ಬೆಚ್ಚಗೆ ಮಕ್ಕಳು ಮಂದಿ ಅಲ್ಲ ನಾವು. ಹಿಂಗಾಗಿ ನಮ್ಗೆ ಥಂಡಿರಲಿ, ಮಳೆ ಇರಲಿ, ಬಿಸಿಲಿರಲಿ, ಎಲ್ಲಕ್ಕೂ ಅಡ್ಜಸ್ಟ್ ಆಕ್ಕೇವಿ. ನಿಮ್ಮ ಗತಿ ಅಲ್ಲಪ್ಪ.
ಓಹೋ, ಏನು ತಣ್ಣದಪ್ಪ ನೀರಿವು.
ಏ, ಎಷ್ಟರ ಫೋಟೋ ತಗೋತೀನಿ? ಅವನ್ ತಗೋತೇನೆ, ಬಾ ನಾ ಕಡೆ ಸೈಡ್. ಆ ರೀ, ನಾನು ತೆಗೀರಿ ಫೋಟೋ.
ಎಷ್ಟು ಅಂತ ಇಲ್ಲೇ ನೋಡ್ಕೊಂಡು ನಿಲ್ತೀರಿ? ನಡ, ನಾವು ನೀರಾಗ ಹೋಗೋಣಂತ.
ನನಗೆ ನೀರಂದ್ರೆ ಭಯ ರೀ. ಹಿಂಗೆ ಫಾಲ್ಸಿಗದು ನಾ ಹೋಗಿಲ್ಲ, ಹಿಂಗಾಗಿ ನನಗೆ ಭಯ. ನಾ ಇಲ್ಲ ನಿಲ್ತೀನಿ, ನೀವು ಹೋಗಿ ಬರ್ರಿ.
ಅಯ್ಯೋ ಕತಿಯ, ಅಲ್ರಿ, ಅಲ್ಲಿಂದ ಇಲ್ಲಿ ತನಕ ಬಂದು ಫಾಲ್ಸ್ ನೋಡಕ್ಕೆ ಬಂದಿರಾ? ಇದನ್ನ ಫೋನ್ನಾಗ ಟಿವ್ಯಾಗ ನೋಡ್ಬೋದಿತ್ತಲ್ಲ, ಇಲ್ಲಿ ತನಕ ಯಾಕ್ ಬರ್ಬೇಕಿತ್ತು ಇಂಥ ಮಳ್ಯಾಗ, ಇಂಥ ಥಂಡ್ಯಾಗ? ಏ ನಡ್ರಿ, ಏನಾಗೋದಿಲ್ಲ, ನಾ ಇರ್ತೇನೆ ನಡ್ರಿ.
ಇವೇನು ಸಿದ್ಧಾರ್ಥ, ನೀನು ಹಿಂದಿನ ದಿನ ಬರ್ತೇನೆ ಅಂತ ಹೇಳಿ ಪೂಜಾನ್ ಜೊತೆ ಮಾತಾಡಕತ್ತಾನಲ್ಲ ಇವ. ಛ, ನಿಂತ ಇವ್ನು ಕರ್ಕೊಂಡು ಬರ್ಬೇಕಾಗಿತ್ತು ನಾ. ಗಪ್, ನಾನು ಹೋಗಿ ಕರ್ಕೊಂಡ್ ಬರ್ತೀನಿ.
ಏ ಸಿಂಚನ, ಎಲ್ಲಿ ಹೊಂಟ್ರಿಪ್ಪ ನೀವ?
ಏ, ಅಕ್ಕಿನ ಇಲ್ಲೇ ಕರಿ. ಅಲ್ಲಿ ಪೂಜಾ ಸಿದ್ಧಾರ್ಥ ಮಾತಾಡತ್ತಾರ, ಮಾತಾಡ್ಲಿ ಅವ್ರ. ಈಗ ಹೋಗಿ ಮತ್ತೆ ಹದಿಗೆಡ್ತಾಳ. ಇಲ್ಲೇ ಕರೀಕಿನ ಹೆಂಗಾರ ಮಾಡಿ.
ಅದಕ್ಕೆ ನಾನು ಕರಾತಿದ್ದಕ್ಕಿನ. ಸಿಂಚನ, ನೀವೆಲ್ಲ ಹೊಂಟ್ರಿಪ್ಪ? ಇಲ್ಲೇ ಬರ್ರಿ, ಅಲ್ಲಿ ಹೊಂಟ್ರಿ?
ಅಲ್ಲ, ಅದು ಸಿದ್ಧಾರ್ಥ ಅವ್ರನ್ನ ಕರ್ಕೊಂಡು. ಅಯ್ಯೋ ಸಿಂಚನ, ಸಿದ್ಧಾರ್ಥ ಸಣ್ಣ ಹುಡುಗನ, ನೀ ಹೋಗಿ ಕರ್ಕೊಂಡು ಬರಕ. ಅವಂಗ ಕಾಲದ ಬಂದಿರ್ತಾವ ಬಿಸ್ನೆಸ್ ಕೆಲಸ. ಅವ್ನು ನಮ್ಮ ಫೋರ್ಸ್ ಸಿಗ್ಲಿ ತನಕ ಬಂದಾನ. ಅವ್ರೇನೋ ಮಾತಾಡತ್ತಾರ, ನೀ ಯಾಕೆ ಡಿಸ್ಟರ್ಬ್ ಮಾಡ್ತಿ? ಇಲ್ಲೇ ಇರು. ನೋಡಿ, ನೀರು ನೋಡು, ಫೋಟೋ ತೆಗಿತೇನೆ ಇಲ್ಲಿ ನೀನು. ಇದು ಬೇರೆ. ಇಲ್ಲ, ನನಗೆ ಫೋಟೋ ಗಿಟೋ ಬೇಡ. ನಾ ಈ ಪ್ಲೇಸಿಗೆ ಐದನೇ ಸಲ ಬರೋದು, ನನಗೆ ಇಂಟ್ರೆಸ್ಟ್ ಇಲ್ಲ, ನೀವು ತಕ್ಕೋರಿ. ಅಯ್ಯೋ ಹುಡುಗಿ, ಹಿಂಗಂದ್ರೆ ಹೆಂಗ? ನಿಮ್ಮ ವೈನಿ ಜೊತೆ ಒಂದು ಫೋಟೋ ತಕೋ ಬಾ. ಬರ್ರಿ, ಒಂದು ಫೋಟೋ ತೆಗೀರಿ ನಿಮ್ಮ ತಂಗಿ ಜೊತೆ. ಹಾಂ ವೈನಿ, ನನಗೆ ಇಷ್ಟ ಅಲ್ಲ, ಬಿಡ್ರಿ ನನ್ನ. ಅಯ್ಯೋ ಹುಡುಗಿ, ನನಗೆ ಇಷ್ಟ ಅಲ್ಲ, ನಿನಗೆ ಇಷ್ಟ ಅಲ್ಲ ಅಂದ್ರೆ ನೀನು ಫೋಟೋ ತೆಗೀರಿ. ಸ್ಮೈಲ್ ಮಾಡು. ನಗಲಿ, ಫೋಟೋದಾಗ ಚಂದ ಬರ್ತಾವ. ಇಲ್ಲ ಹಿಂಗ ಮಕ ಉಡ್ಸಿಸ್ಕೊಂಡಿದ್ದಿ ಅಂದ್ರೆ ಫೋಟೋ ಚಂದ ಬರಂಗಿಲ್ಲ.
ನೋಡ್ರಿ ಪೂಜಾ, ನಾವು ಇಲ್ಲಿ ತನಕ ಬಂದಿದ್ದು ಇದನ್ನೆಲ್ಲ ಪ್ರಕೃತಿ ಸೌಂದರ್ಯ ನೋಡಿ ಮಚ್ಚ ಮಾಡಕ್ಕಂಥೇಳಿ, ಇಲ್ಲಿ ನಿಂತು ನೋಡಕ್ಕಲ್ಲ. ನೀವೇನು ಅದ್ರ ಕಣ್ಣು ಮುಚ್ಕೊಂಡು ನಾನು ಕೈ ಹಿಡ್ಕೊಂಡು ಬರ್ರಿ, ನಾ ಕರ್ಕೊಂಡು ಹೋಗ್ತೇನಂತ.
ಅದು ಸಿದ್ಧಾರ್ಥ ಅವ್ರು ಹೇಳಿದ್ ಕೇಳ್ರಿಪ್ಪ, ನನಗೆ ಅಲ್ಲಿ ನೀರು ಬರೋದು ನೋಡ್ರಿ, ಅಂಜಿಗೆ ಬರ್ತೈತಿ.
ಯಾರೋ ಇಷ್ಟು ತನಕ ಡೈಲಾಗ್ ಹೊಡತ್ತಿದ್ರು, ನಮಗೆ ಥಂಡಿ ಮಳಿ ಬಿಸಿಲು ಎಲ್ಲ ಆಗಿ ಬರ್ತೈತ್ರಿ, ನಿಮ್ಮಂಗಲ್ಲ ಅಂತೇಳಿ. ಯಾರವರು?
ಸಿದ್ಧಾರ್ಥ ಅವರೇ.
ಮತ್ತಿನ್ನೇನು ಪೂಜಾ, ಹ್ಞೂ ಅಷ್ಟೆಲ್ಲ ಧೈರ್ಯವಿದ್ದ ಹುಡುಗಿ ಅಲ್ಲಿ ತನಕ ಬರಂಗಿಲ್ಲ? ನಡಿ, ಇಬ್ಬರು ಕೂಡ ಹೋಗೋಣ ಕೈ ಹಿಡ್ಕೊಂಡಂತ.
ಕೈಯ? ಅಹ, ಇಲ್ಲಪ್ಪ.
ಅಯ್ಯೋ, ಈ ಛತ್ರಿ ಆ ಕಡೆ ಒಗ್ಗಿದನು.
ಈಗ?
ನನ್ನ ಕಣ್ಣೊಳಗೆ ಕಣ್ಣಿಟ್ಟು ನೋಡು, ನನ್ನ ಕೈ ಹಿಡ್ಕೊ ಬಾ, ನಾ ಕರ್ಕೊಂಡು ಹೋಗ್ತೇನೆ, ಏನೂ ಆಗೋದಿಲ್ಲ.
ಏ ಅಣ್ಣ, ಅಲ್ಲಿ ನೋಡು, ಪೂಜಾನ ಸಿದ್ಧಾರ್ಥನ ಕೈ ಕೈ ಹಿಡ್ಕೊಂಡು ಬರಕತ್ತಾರು. ಇವ್ರದ್ದು ಯಾಕೋ ಎಲ್ಲೋ ಹೋಗಿ ಮುಟ್ಟೋಂಗೈತಿ.
ಆಗಲಿ ಆಗಲಿ, ಯಾಕೆ ಒಳ್ಳೇದಾಗಬಾರ್ದು? ನೀ ಯಾಕೆ ಹಂಗೆ ನೋಡ್ತೀಯ? ಆ ಕಡೆ ನೋಡ್ಬಾರ್ದು, ದೃಷ್ಟಕ್ಕೆ ನೋಡು, ಫಾಲ್ಸ್ ಮಜಾ ಮಾಡಿ. ಬಾ ಪೂಜಾ, ನಾ ಕರ್ಕೊಂಡು ಹೋಗ್ತೇನೆ. ಹಗರ್ ಹಗರ್ ಹಗರ್ಷೆ.
ಅಯ್ಯೋ, ನಂಗೆ ಅಂಜಿಕ್ ಬರ್ತೈತ್ರಿ.
ನನ್ನ ನೋಡ್ ನೀ, ಬರೀ ಏನು ನೋಡ್ಬಿಡ, ಬಾ.
ಅಯ್ಯೋ ಅಯ್ಯೋ, ಕಾಲ್ ಕಾಲ್.
ಅಯ್ಯೋ, ಹುಷಾರು ಹುಷಾರ, ನಾ ಹಿಡ್ಕೊಂಡೆ ಹಿಡ್ಕೊಂಡೆ ನಿನ್ನ.
ಅಯ್ಯೋ, ನಾವಲ್ರಿಪ್ಪ, ನೀವು ಹೋಗ್ಬೇಕಾರೆ ಹೋರಿ, ನಾ ಇಲ್ಲೇ ಕುಂಡಿರ್ತೇನೆ ತಕ.
ಅಯ್ಯೋ ಹುಚ್ಚು ಹುಡುಗಿ, ಬಾ, ನಾ ಕರ್ಕೊಂಡು ಹೋಗ್ತೀನಿ ಬಾ. ಅಲ್ಲಿ ಬಾ, ಅವರೆಲ್ಲ ಹೋಗ್ಲಿದ್ದಕ್ಕೆ ಸೆಂಟ್ರ್ ಹೋಗು ನಡಿ ನಾವು.
ಅಯ್ಯೋ, ಇವ್ರೇನಿಬ್ರು ಕೈ ಕೈ ಹಿಡ್ಕೊಂಬರಾಕತ್ತಾರ. ಛ, ನನಗ ಇದನ್ನ ನೋಡಕ್ಕಾಗತ್ತ, ಮೈಯೆಲ್ಲ ಕುದಿಯಾಕತ್ತೈತತ್ತ. ಅಯ್ಯೋ ಅಯ್ಯೋ, ನಾ ಬೀಳಾಕತ್ತೀನಿ, ಹಿಡ್ಕೋರಿ ಹಿಡ್ಕೋರಿ ಹಿಡ್ಕೋರಿ.
ಹೆದರ್ಬೇಡ ಹೆದರ್ಬೇಡ, ನಾ ಇದ್ದಾಗ ನೀನು ಹೆಂಗೆ ಬೀಳಾಕ್ ಬಿಡ್ತೀನಿ? ಹಿಡ್ಕೊ, ಗಟ್ಟಿಗೆ ಹಿಡ್ಕೊ. ಅಯ್ಯೋ ಅಯ್ಯೋ ಅಕ್ಕ, ಅಲ್ಲಿ ನೋಡಕ್ಕ, ನೋಡಕ್ಕೆ ಎರಡು ಕಣ್ಣು ಸಾಲ್ವಲ್ಲು. ಏ ಅಣ್ಣ, ಅದನ್ನು ವಿಡಿಯೋ ಮಾಡು ಮಾಡು, ಅದನ್ನು ವಿಡಿಯೋ ಮಾಡು. ಅಯ್ಯೋ, ಇದೇನಿದ, ಪೂಜಾ ಬೀಳಾತಾಳ. ಅಯ್ಯೋ, ಅಲ್ಲಿ ಹಿಡ್ಕೊಂಡು ನಾನು ತಗೋ, ನಮ್ಮ ಅಣ್ಣ ವಿಡಿಯೋ ಮಾಡ್ರಿ ಅದನ್ನ. ಹ್ಞೂ ಹ್ಞೂ, ಮಾಡ್ತೇನೆ ಮಾಡ್ತೇನೆ.
ಅಯ್ಯೋ, ಇಲ್ಲಿ ಛ, ಏನು ನಡತೈತಿಲ್ಲ? ಲಾ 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 ಲಾ.